ಎಲ್ರಿಗೂ ಸಹ ನಮಸ್ಕಾರ. ಇಂದಿನ ವಿಚಾರ ಏನು ಅಂತ ಅಂದರೆ ಮೊಬೈಲ್ ಸಂಖ್ಯೆ. ಪ್ರತಿಯೊಂದು ಬಾರಿಯೂ ಸಹ ಮೊಬೈಲ್ ಸಂಖ್ಯೆ ಪೇರಿಂಗ್ ಯಾವ ರೀತಿ ಪ್ರಭಾವ ಬೀರುತ್ತೆ ಅನ್ನೋದನ್ನು ತೋರಿಸ್ಕೊಂಡು ಬಂದಿದ್ದೀನಿ. ಸೊ ಅದೇ ರೀತಿ ತಿಳಿಸ್ತಾ ಬಂದಿದ್ದೀನಿ. ಅದೇ ರೀತಿ ಬದಲಾವಣೆ ಮಾಡ್ಕೊಂಡಿದ್ದೀರ ಜೀವನದಲ್ಲಿ, ಅದೇ ರೀತಿಲಿ ಸಹ ಬದಲಾವಣೆ ಮಾಡ್ಕೊಳ್ತಾ ಇದ್ದೀರಾ. ಸೊ ನೋಡಿ, ಅದೇ ರೀತಿಯಲ್ಲಿ ಪ್ರತಿ ಸಾರಿಯೂ ಸಹ ಲಾಸ್ಟು ಯಾವುದು 45 ಮತ್ತು 54 ಕಾಂಬಿನೇಷನ್ ಹೇಳಿದ್ದೆ. ಸೊ ಅದೇ ರೀತಿಯಲ್ಲಿ ಇವತ್ತು ಸಹ ಒಂದು ಅದ್ಭುತವಾದ ಅಮೇಝಿಂಗ್ ವಂಡರ್ಫುಲ್ ಅಂತಲೇ ಹೇಳ್ಬೋದು ಅಂಥ ಕಾಂಬಿನೇಷನ್. ಇಷ್ಟು ದಿವಸ ಒಂದು ನೆಗೆಟಿವ್ ರೀತಿಲಿ ನೆಗೆಟಿವ್ ಆಗೋ ಪೇರಿಂಗ್ಸ್ ಯಾವುದಿದೆ ಅದನ್ನೆಲ್ಲ ಹೇಳ್ತಾ ಇದ್ದೆ. ಸೊ ಅದೇ ರೀತಿಲಿ ಪಾಸಿಟಿವ್ ಸಹ ಇದೆ ಅನ್ನೋದನ್ನು ತಿಳಿಸೋಕೆ ಇವತ್ತಿನ ಒಂದು ವಿಡಿಯೋ ಮಾಡಿದ್ದೀನಿ, ಎಲ್ರಿಗೂ ಸಹ ಉಪಯೋಗ ಆಗಲಿ ಅಂತ. ಸೊ ನೋಡಿ, ಯಾರು ಇಂಥ ಪೇರಿಂಗ್ ಯೂಸ್ ಮಾಡ್ತಾ ಇದ್ದೀರಾ ಅವರ ಅಚೀವ್ಮೆಂಟ್ ಗ್ರೋತ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ತಡ ಯಾಕೆ ಮಾಡೋದು? ನೋಡಿ, ಆ ಪೇರಿಂಗ್ ಯಾವುದು ಅಂತ ಅಂದರೆ 15 ಅಥವಾ 51. ಈ ಪೇರಿಂಗ್ ಯಾರ್ದಾದ್ರೂ ಸಹ, ಯಾರ ಮೊಬೈಲ್ನಲ್ಲಿ ಸಹ, ಯಾರ ಮೊಬೈಲ್ ಸಂಖ್ಯೆಯಲ್ಲಿ ಮಧ್ಯ ಅಥವಾ ಕೊನೆಯಲ್ಲಿ ಈ ಮೊಬೈಲ್ ಸಂಖ್ಯೆ ಯೂಸ್ ಮಾಡೋರ್ದು ಯಾವ ರೀತಿ ಅಂತಂದರೆ ಬುಧ ಮತ್ತು ಸೂರ್ಯನ ಸಂಯೋಗ ಅಂತಲೇ ಹೇಳ್ಬೋದು. ಸೊ ನೋಡಿ, ಇವರ ಯಾರು ಈ ಮೊಬೈಲ್ ಸಂಖ್ಯೆ ಅಂದರೆ 15 ಅಥವಾ 51 ಯಾರು ಯೂಸ್ ಮಾಡ್ತಾ ಇರ್ತಾರೆ ಅವರ ಕೆಲಸಗಳು ಈಸಿಯಾಗಿ ಆಗುವಂತಹದ್ದು, ವಂಡರ್ಫುಲ್ಲಾಗಿ ಸಕ್ಸಸ್ ಆಗುವಂತಹದ್ದು ನೀವು ಅಂದುಕೊಂಡಿರೋದಿಲ್ಲ. ಸೊ ಅದೇ ರೀತಿಲೇ ಬೇಗನೆ ಆಗ್ಬಿಡುತ್ತೆ ಕೆಲಸಗಳು ವಿತೌಟ್ ಹಾರ್ಡ್ ವರ್ಕ್. ನೀವು ಹಾರ್ಡ್ ವರ್ಕ್ ಮಾಡ್ದೇ ಈಸಿಯಾಗಿ ಅಚೀವ್ಮೆಂಟ್ ಆಗುವಂತಹ ಕೆಲಸಗಳು ಈಸಿಯಾಗಿ ನಿಮಗೆ ಸಕ್ಸಸ್ ಆಗುವಂತಹದ್ದು ಸಹ ಆಗ್ತಾ ಇರುತ್ತೆ. ನೀವೇನು ಅಂದುಕೊಳ್ತೀರಿ ಖಂಡಿತವಾಗ್ಲೂ ತಟ್ ಅಂತ ಆಗುತ್ತೆ. ಈ ರೀತಿ ಮೊಬೈಲ್ ಪೇರಿಂಗ್ ಈ ಪೇರಿಂಗ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ನಾನು ವೈಯಕ್ತಿಕವಾಗಿ ಈ ಮೊಬೈಲ್ ಸಂಖ್ಯೆನ ಜೀವನದಲ್ಲಿ ಅಳವಡಿಸಿಕೊಂಡು ಉಪಯೋಗಿಸ್ಕೊಂಡೆ. ಸೊ ಅದೇ ರೀತಿಯಲ್ಲೇ ಸಹ ತುಂಬಾ ಬದಲಾವಣೆ ಆಗಿದೆ, ಬದಲಾವಣೆ ಆಗ್ತಾ ಇದೆ. ಸೊ ನೋಡ್ತಾ ಇದ್ದೀರಾ ಎಲ್ಲರೂ ಸಹ. ಮತ್ತು ಇಂತಹ ವ್ಯಕ್ತಿಗಳು ಫೇಮಸ್ ಆಗ್ತಾ ಇರ್ತಾರೆ. ಫೇಮಸ್ ಬೈ ಫೇಮಸ್ ಯಾವ ರೀತಿ ಅಂದರೆ ಫೇಮಸ್ ಆಗ್ತಾ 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 ಇನ್ನೂ ಹೆಚ್ಚು ಹೆಚ್ಚು ಫೇಮಸ್ ಆಗುವಂತಹದ್ದು ಅವರಿಗೆ ಗೊತ್ತಾಗಲ್ಲ. ಸೊ ನಾನು ಈ ಥರ ಅಚೀವ್ಮೆಂಟ್ ಆಗ್ತಾ ಇದ್ದೀನ, ಗ್ರೋತ್ ಆಗ್ತಾ ಇದ್ದೀನ, ಈ ರೀತಿ ಅವರಿಗೆ ಗೊತ್ತಾಗಲ್ಲ. ಯಾಕೆ ಈ ಥರ ಇಷ್ಟೊಂದು ಒಂದು ಫಲವನ್ನು ಅನುಭವಿಸ್ತಾ ಇದ್ದೀನಿ ಅಂತಂದರೆ ಮೊಬೈಲ್ ಸಂಖ್ಯೆ ನಿಮಗೆ ಆ ರೀತಿ ಪಾಸಿಟಿವ್ ಮಾಡ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಮತ್ತು ಕೆರಿಯರ್ ಓರಿಯೆಂಟೆಡ್, ಕೆರಿಯರ್ಗೆ ಸಂಬಂಧಪಟ್ಟಂತೆ ತುಂಬಾ ಸಕ್ಸಸ್ ಆಗುವಂತಹದ್ದು ಸಹ ಇರುತ್ತೆ. ಮತ್ತು ಏನು ಕೆರಿಯರ್ ಓರಿಯೆಂಟೆಡು ಅಥವಾ ಯಾವುದೇ ಒಂದು ಕೆಲಸ ಮಾಡಿದರೂ ಸಹ ಶಾರ್ಪ್ ಮೈಂಡೆಡ್ ಆಗಿರ್ತಾರೆ ಇಂತಹ ವ್ಯಕ್ತಿಗಳು ಯಾರು ಈ ಮೊಬೈಲ್ ಸಂಖ್ಯೆ ಯೂಸ್ ಮಾಡ್ತಾರೆ ಅಂದರೆ 15 ಅಥವಾ 51 ಯಾರು ಯೂಸ್ ಮಾಡ್ತಾರೆ, ಸೊ ತುಂಬಾ ಶಾರ್ಪ್ ಇರ್ತಾರೆ. ವೆರಿ ಶಾರ್ಪ್ನೆಸ್ ಅಂತಂದರೆ ಅಷ್ಟಿಷ್ಟಲ್ಲ, ನೀವು ಊಹೆನೂ ಮಾಡೋಕ್ಕೆ ಆಗಲ್ಲ, ಅಷ್ಟು ಶಾರ್ಪ್ ಇರ್ತಾರೆ ಈ ಮೊಬೈಲ್ ಸಂಖ್ಯೆ ಯೂಸ್ ಮಾಡೋರು. ಮತ್ತು ಗುಡ್ ಥಿಂಗ್ಸ್, ಗುಡ್ ಥಾಟ್ಸ್, ಮತ್ತು ಗುಡ್ ಫಾರ್ ಸೇಲ್ಸ್. ಅಂದರೆ ಯಾರಾದರೂ ಬಿಸ್ನೆಸ್ನಲ್ಲಿ ಸೇಲ್ಸ್ ಮಾಡಬೇಕು ಅಥವಾ ಏನಾದರೂ ಒಂದು ಒಕೆಂಟೆಡ್ ಯಾವುದಾದ್ರೂ ಬಿಸ್ನೆಸ್ ಮಾಡಬೇಕು ಅಥವಾ ಯಾವುದಾದ್ರೂ ಒಂದು ಪ್ರಾಡಕ್ಟ್ನ ಸೆಲ್ ಮಾಡಬೇಕು ಅಂತಂದರೆ ಈ ಮೊಬೈಲ್ ಸಂಖ್ಯೆ ಯಾರು ತಗೊಳ್ತಾರೆ, ಸೊ ಅವರಿಗೆಲ್ಲ ತುಂಬಾ ಅಚೀವ್ಮೆಂಟ್ ಆಗುತ್ತೆ, ಗ್ರೌತ್ ಆಗುತ್ತೆ, ಸೇಲ್ಸ್ ಆಗುತ್ತೆ ಮತ್ತು ಹೆಚ್ಚು ಹೆಚ್ಚು ಕಸ್ಟಮರ್ ಸಿಗ್ತಾ ಹೋಗ್ತಾರೆ ಅಂತಲೇ ಹೇಳ್ಬೋದು. ಅಷ್ಟು ತುಂಬ ಪಾಸಿಟಿವ್ನೆಸ್ ಇದೆ ಅಂತಲೇ ಹೇಳ್ಬೋದು. ಅದೇ ರೀತಿಲೂ ಸಹ ನೆಗೆಟಿವ್ಸ್ ಇದ್ದೇ ಇರುತ್ತೆ. ಸೊ ಯಾವ ರೀತಿ ಅಂದರೆ I sets problems ಬರುವಂತಹದ್ದು, ಕಣ್ಣಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಸಹ ಬರ್ತದೆ. ಸೊ ನೋಡಿ, ನಿಮ್ಮ ಡೇಟ್ ಆಫ್ ಬರ್ತ್ಗೆ ಹೊಂದಾಣಿಕೆಯಾಗುವಂತಹ, ಜನ್ಮ ದಿನಾಂಕಕ್ಕೆ ಹೊಂದಾಣಿಕೆಯಾಗುವಂತಹ ಮೊಬೈಲ್ ಸಂಖ್ಯೆ ಯಾವ ರೀತಿ ತಗೋಬೇಕು, ಯಾವ ರೀತಿ ಮಾಡಬೇಕು. ಸೊ ನಿಮ್ಮ ಡೇಟ್ ಆಫ್ ಬರ್ತ್ಗೆ ಈ ಸಂಖ್ಯೆ ಆಗುತ್ತೋ ಇಲ್ವೋ, ಅಥವಾ ನಿಮ್ಮ ಲಕ್ಕಿ ಸಂಖ್ಯೆ ಯಾವುದು, ಅನ್ಲಕ್ಕಿ ಸಂಖ್ಯೆ ಯಾವುದು, ನಿಮ್ಮ ಲಕ್ಕಿ ಸಂಖ್ಯೆ ಪ್ರಕಾರ ನೀವು ಯಾವ ರೀತಿ ಮೊಬೈಲ್ ನಂಬರನ್ನು ಪೇರಿಂಗ್ನ ಯೂಸ್ ಮಾಡಬೇಕು ಅನ್ನೋದನ್ನು ತಿಳ್ಕೋಬೇಕು ಅಂತ ಅಂದರೆ ಖಂಡಿತವಾಗ್ಲೂ ನಿಮ್ಮ ಮೊಬೈಲ್ ಸಂಖ್ಯೆಯೊಂದಿಗೆ ನಿಮ್ಮ ಡೇಟ್ ಆಫ್ ಬರ್ತ್ ಮತ್ತು ಹೆಸರಿನೊಂದಿಗೆ ನನ್ನ ಮೊಬೈಲ್ ಸಂಖ್ಯೆ 9739327551 ಅಂದರೆ ಬೋರ್ಡಲ್ಲೂ ಸಹ ಇರ್ತದೆ, ಅಂದರೆ ಲೋಗೋಲ್ಲಿ ಇದೆಯಲ್ಲ ಅಲ್ಲಿಯೂ ಸಹ ಇರ್ತದೆ ನಂಬರ್ನ, ಕಾಂಟ್ಯಾಕ್ಟ್ ಮಾಡಿ. ಸೊ ನೀವು ಯಾವ ರೀತಿ ಮೊಬೈಲ್ ಸಂಖ್ಯೆ ತಗೋಬೇಕು ಮತ್ತು ನಿಮಗೆ ಯಾವ ರೀತಿ ಪ್ರಾಬ್ಲಮ್ ಆಗ್ತಿದೆ, ನಿಮ್ಮ ಡೇಟ್ ಆಫ್ ಬರ್ತ್ ಇಲ್ದೇ ನಿಮ್ಮ ಮೊಬೈಲ್ ಸಂಖ್ಯೆ ಹೇಳಿ, ಮೊಬೈಲ್ ಸಂಖ್ಯೆಯಲ್ಲಿ ನೋಡಿ ನಿಮ್ಮ ಭವಿಷ್ಯವನ್ನು ಹೇಳುವಂತಹದ್ದು ಸಹ ಈ ಸಂಖ್ಯಾಶಾಸ್ತ್ರದ ಒಂದು ಪ್ರಬಲವಾದ ಸಕ್ಸಸ್ ಅಂತಲೇ ಹೇಳ್ಬೋದು. ಸೊ ಅದೇ ರೀತಿಯಲ್ಲಿ ನಿಮ್ಮ ಮೊಬೈಲ್ ಸಂಖ್ಯೆಯಲ್ಲಿ ನೋಡಿದರೆ ಈ ರೀತಿ ಪ್ರಾಬ್ಲಮ್ ಇದೆ ಅನ್ನೋದು ತಟ್ಟಂತ ಗೊತ್ತಾಗುತ್ತೆ. ಸೊ ನೋಡಿ, ಈ ವಿಡಿಯೋ ಹಲವಾರು ಜನರಿಗೆ ಶೇರ್ ಮಾಡಿ, ಅದೇ ರೀತಿಯಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು, ಫ್ರೆಂಡ್ಸ್ ಮತ್ತು ರಿಲೇಷನ್ಸ್ ಯಾರಿಗಿದ್ದಾರೆ ಎಲ್ರಿಗೂ ಸಹ ಸೆಂಡ್ ಮಾಡಿ, ಅವ್ರಿಗೂ ಸಹ ಈ ವಿಡಿಯೋ ಯೂಸ್ಫುಲ್ ಆಗಲಿ ಅಂತ ತಿಳಿಸ್ತಾ ಇಂದಿನ ವಿಡಿಯೋ ಇಷ್ಟವಾಗಿದೆ ಅಂತ ಭಾವಿಸುತ್ತಾ ಎಲ್ರಿಗೂ ಸಹ ಧನ್ಯವಾದಗಳನ್ನ ತಿಳಿಸ್ತೇನೆ. ಧನ್ಯವಾದಗಳು.